ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತೆಲಂಗಾಣದ ಹನುಮಕೊಂಡದ ಶ್ರೀಲಕ್ಷ್ಮಿಯವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಮ್ಮದು ನಾಲ್ಕು ಜನರ ಕುಟುಂಬ ಮತ್ತು ನಾವು ಸತ್ಯಲೋಕದಲ್ಲಿನ ನವರಾತ್ರಿ ಹೋಮದಲ್ಲಿ ಭಾಗವಹಿಸಿದೆವು. ಹನ್ನೊಂದನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೋಮಗಳ ನಂತರ ನಾವು ಜೋಲಾರ್ಪೆಟ್ಟೈ ರೈಲ್ವೆ ಸ್ಟೇಷನ್ನಲ್ಲಿ ಮನೆಗೆ ಹಿಂತಿರುಗಲು ಒಂದು ರೈಲನ್ನು ಹತ್ತಿದೆವು. ನಾವು ನಾಲ್ಕು ಟಿಕೆಟುಗಳನ್ನು ಕಾಯ್ದಿರಿಸಿದ್ದೆವು ಮತ್ತು ನಮಗೆ ಬಿ ಒನ್ ಕೋಚ್ನಲ್ಲಿ ಎರಡು ಹಾಗೂ ಬಿ ಸಿಕ್ಸ್ ಕೋಚ್ನಲ್ಲಿ ಎರಡು ಸೀಟುಗಳು ದೊರಕಿದವು. ನಾವು ನಮ್ಮ ಸಹ ಪ್ರಯಾಣಿಕರನ್ನು ಅವರ ಬರ್ತ್ಗಳನ್ನು ನಮ್ಮದರೊಂದಿಗೆ ವಿನಿಮಯ ಮಾಡಿಕೊಂಡರೆ ನಾವೆಲ್ಲರೂ ಒಟ್ಟಿಗೆ ಪ್ರಯಾಣ ಮಾಡಬಹುದೆಂದು ಕೇಳಿಕೊಂಡೆವು. ಸಾಮಾನ್ಯವಾಗಿ ಪ್ರಯಾಣಿಕರು ಅಂತಹ ಕೋರಿಕೆಯನ್ನು ಒಪ್ಪಿಕೊಳ್ಳುತ್ತಾರೆ, ಆದರೆ ಈ ಬಾರಿ ಯಾರೂ ಅದಕ್ಕೆ ಒಪ್ಪಲಿಲ್ಲ. ಆದುದರಿಂದ ನಾವು ಕೋಚ್ ಬಿ ಒನ್ ಮತ್ತು ಕೋಚ್ ಬಿ ಸಿಕ್ಸ್ನ ನಮ್ಮ ಸೀಟ್ಗಳ ಕಡೆ ಹೋದೆವು. ರಾತ್ರಿ ಸುಮಾರು ಏಳು ಗಂಟೆಯ ಸಮಯದಲ್ಲಿ ನನ್ನ ಮಗಳು ಮತ್ತು ನಾನು ಬಿ ಸಿಕ್ಸ್ ಕೋಚ್ನಿಂದ ನನ್ನ ಪತಿ ಮತ್ತು ಮಗನ ಜೊತೆ ಒಟ್ಟಿಗೆ ಊಟ ಮಾಡಲು ಹೋದೆವು. ನಾವು ಬಿ ಒನ್ ಕೋಚ್ ತಲುಪುತ್ತಿದ್ದಂತೆ ರೈಲು ಅಲುಗಾಡಲು ಪ್ರಾರಂಭಿಸಿತು ಮತ್ತು ನನ್ನ ಪತಿಯವರು ಊಟವನ್ನು ಮಾಡಲು ಪ್ರಾರಂಭಿಸುತ್ತಿದ್ದಂತೆ ಮೇಲಿನ ಬರ್ತ್ಗಳಲ್ಲಿ ಇಟ್ಟಿದ್ದ ಸಾಮಾನುಗಳು ಕೆಳಗೆ ಬೀಳಲು ಪ್ರಾರಂಭಿಸಿತು. ಏನೋ ಭಯಂಕರವಾದುದು ಸಂಭವಿಸುತ್ತಿದೆ ಎಂದು ನಮಗೆ ಅರಿವಾಯಿತು ಮತ್ತು ನಾವು ಸಂಪೂರ್ಣವಾಗಿ ಅಸಹಾಯಕರಾಗಿದ್ದೆವು. ಆಗ ನಾನು ಮೂಲಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದೆ ಮತ್ತು ನಾನು ಮೂಲಮಂತ್ರವನ್ನು ಮೂರು ಬಾರಿ ಜಪಿಸುತ್ತಿದ್ದಂತೆ ರೈಲು ಇದ್ದಕ್ಕಿದ್ದಂತೆ ಸಂಪೂರ್ಣವಾಗಿ ನಿಂತು ಹೋಯಿತು. ಇದ್ದಕ್ಕಿದ್ದಂತೆ ಎಲ್ಲವೂ ಸ್ತಬ್ಧವಾಯಿತು. ರೈಲಿನಿಂದ ಕೆಳಗಿಳಿದು ನೋಡಿದರೆ ನಮ್ಮ ರೈಲು ಎದುರುಗಡೆಯಿಂದ ಅದೇ ಕಂಬಿಗಳ ಮೇಲೆ ಬರುತ್ತಿದ್ದ ಇನ್ನೊಂದು ರೈಲಿಗೆ ಮುಖಾಮುಖಿಯಾಗಿ ಡಿಕ್ಕಿ ಹೊಡೆದಿದ್ದನ್ನು ಕಂಡುಕೊಂಡೆವು. ಡಿಕ್ಕಿ ಸಂಭವಿಸಿದ ಸ್ಥಳದ ಕಡೆಗೆ ನಾವು ಹೋದಾಗ ಬಿ ಒನ್ ಕೋಚ್ನ ಮುಂದುಗಡೆ ಇದ್ದ ಕೋಚ್ ರೈಲು ಕಂಬಿಗಳಿಗೆ ತೊಂಬತ್ತು ಡಿಗ್ರಿಗೆ ತಿರುಗಿ ನಿಂತಿತ್ತು. ನಮ್ಮ ಬೋಗಿ ಬಿ ಒನ್ ಮತ್ತು ಅದರ ಹಿಂದೆ ಇದ್ದ ಎಲ್ಲ ಬೋಗಿಗಳು ರೈಲು ಕಂಬಿಯ ಮೇಲೆಯೇ ನಿಂತಿದ್ದವು. ನಾನು ಮತ್ತು ನನ್ನ ಮಗಳು ಪ್ರಯಾಣಿಸುತ್ತಿದ್ದ ಬಿ ಸಿಕ್ಸ್ ಬೋಗಿಯು ಮುಂದಿನ ಬೋಗಿಯ ಮೇಲೆ ಹತ್ತಿತ್ತು. ಇದನ್ನು ನೋಡಿ ನಾವು ತೀವ್ರ ಆಘಾತಕ್ಕೆ ಒಳಗಾದೆವು ಮತ್ತು ಕಣ್ಣೀರು ಸುರಿಯಲಾರಂಭಿಸಿತು. ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಹೇಗೆ ಯಾವಾಗಲೂ ನಮ್ಮ ಜೊತೆ ಇರುತ್ತಾರೆ ಮತ್ತು ಅಂತಹ ವಿಪತ್ತಿನಿಂದ ರಕ್ಷಿಸುತ್ತಾರೆ ಎಂಬುದನ್ನು ಅರಿತುಕೊಂಡೆವು. ಡಿಕ್ಕಿಗೆ ಕೆಲವೇ ಕ್ಷಣಗಳ ಮುಂಚೆ ನಾವಿಬ್ಬರೂ ಬಿ ಒನ್ ಕೋಚ್ಗೆ ಬಂದಿದ್ದೆವು ಮತ್ತು ನಾವು ರಕ್ಷಿಸಲ್ಪಟ್ಟಿದ್ದೆವು. ಈ ವಿಪತ್ತಿನಿಂದ ನಮ್ಮ ಜೀವಗಳನ್ನು ರಕ್ಷಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾವು ಸದಾ ಕೃತಜ್ಞರಾಗಿರುತ್ತೇವೆ.
ಈ ಘಟನೆಯು ದೂರದ ಒಂದು ಹಳ್ಳಿಯಲ್ಲಿ ಸಂಭವಿಸಿತ್ತು. ನಮ್ಮ ದಾಸಾಜಿಯವರು ನಮ್ಮನ್ನು ನೇಮಂಗೆ ಕರೆದೊಯ್ಯಲು ಒಂದು ಕಾರಿನ ವ್ಯವಸ್ಥೆಯನ್ನು ಮಾಡಿದರು. ನಾವು ಸುರಕ್ಷಿತವಾಗಿ ನೇಮಂ ತಲುಪಿದೆವು. ನಮ್ಮನ್ನು ಮಾರ್ಗದರ್ಶಿಸಿದ್ದಕ್ಕಾಗಿ ಹಾಗೂ ನಮ್ಮ ಕುಟುಂಬವನ್ನು ರಕ್ಷಿಸಿದ್ದಕ್ಕಾಗಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಕೃತಜ್ಞಳಾಗಿದ್ದೇನೆ. ರಕ್ಷಾಪ್ರದಾತ.